ನಾನು ಎಡಪಂಥೀಯೂ ಅಲ್ಲ, ಬಲಪಂಥೀಯೂ ಅಲ್ಲ, ಡಾಕ್ಟರ್ ಮಹೇಶ್ ಜೋಶಿ ಹೇಳಿಕೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಕನ್ನಡಕ್ಕೆ ಅಡೆತಡೆಗಳು ಹೆಚ್ಚಾಗುತ್ತಿರುವ ವಾತಾವರಣ ಸೃಷ್ಟಿಯಾಗುತ್ತಿದೆ. ಬರಗಾಲ ಬಂದಿದ್ದ ಕಾರಣದಿಂದ ಮಂಡ್ಯ ಸಾಹಿತ್ಯ ಸಮ್ಮೇಳನವನ್ನ ಮುಂದೂಡಲಾಗಿದೆ ಎಂದು ಕೇಂದ್ರ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿರವರು ಧಾರವಾಡ ಜಿಲ್ಲಾ ಪರಿಷತ್ ಪತ್ರಿಕಾ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಆದರೆ ಕೆಲವು ಕಿಡಿಗೇಡಿಗಳ ಮಾತುಗಳಿಂದ ಸಾಹಿತ್ಯ ಪರಿಷತ್ತಿಗೆ ಕೆಟ್ಟ ಹೆಸರು ಬರುವಂತಾಗಿದೆ. ಬರಗಾಲದಲ್ಲೂ ಸರ್ಕಾರವು ದಸರಾ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುವುದಕ್ಕಿಂತ ಸರಳವಾಗಿ ಆಚರಿಸಬೇಕಿತ್ತು. ಇನ್ನು ಸರ್ಕಾರವು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಕಡೆಗಣಿಸುತ್ತಿದೆ ಎಂದು ಆರೋಪಿಸಿದರು. ನಾವು ಮಡವಂತಿಕೆಯನ್ನ ಆಚರಿಸುತ್ತಿದ್ದೆವು, ಆದರೆ ಮಡವಂತಿಕೆಯನ್ನ ಮೀರಿ ಕನ್ನಡದ ಪರ ನಿಲ್ಲುತ್ತೇವೆ. ಮರಾಠಿಗರು ಕನ್ನಡಿಗರ ಪರ ನಿಲ್ಲಬೇಕು. ಪರಿಷತ್ತಿಗೆ ನ್ಯಾಯಾಂಗದಲ್ಲೂ ಅನ್ಯಾಯವಾಗುತ್ತಿದೆ. ಹೀಗಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆದ್ಯತೆಯನ್ನ ನೀಡಬೇಕು. ನನಗೂ ಬಿಜೆಪಿಗೂ ಸಂಬಂಧವಿಲ್ಲ. ನಾನು ಬಿಜೆಪಿಯ ಸದಸ್ಯನೂ ಅಲ್ಲ. ನಾನು ಎಡಪಂಥೀಯನೂ ಅಲ್ಲ, ಬಲಪಂಥೀಯನೂ ಅಲ್ಲ ಎಂದರು. ಬಹುತೇಕ ರೈಲು ನಿಲ್ದಾಣಗಳಲ್ಲಿಯ ಪ್ರಧಾನಿ ಮೋದಿ ಕಟೌಟ್ಗಳಲ್ಲಿ ಹಿಂದಿ ಮತ್ತು ಇಂಗ್ಲಿಷ್ ಬಿಟ್ಟರೆ ಕನ್ನಡದ ನಾಮಫಲಕಗಳೇ ಇಲ್ಲ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಹಿಂದಿ ಹೇರಿಕೆಯನ್ನ ನಾವು ಒಪ್ಪುವುದಿಲ್ಲ ಎಂದು ಹೇಳಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಧಾರವಾಡ ಜಿಲ್ಲಾ ಕಸಾಪ ಅಧ್ಯಕ್ಷ ಡಾಕ್ಟರ್ ಲಿಂಗರಾಜ್ ಅಂಗಡಿ, ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ನಾನು ಸಹಿತ ಮಾಧ್ಯಮದ ಹಿನ್ನೆಲೆಯಲ್ಲಿ ಬಂದಾಗ ಯಾವುದೇ ಜಿಲ್ಲೆ ಹೋಗಲಿ ಅಲ್ಲಿ ನಮ್ಮ ಸ್ನೇಹಿತರ ಜೊತೆಗೆ ಮಾತನಾಡ್ತಕ್ಕಂಥದ್ದು ಒಂದು ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಿರ್ತಕ್ಕಂಥ ವಿಚಾರ ಇರಲಿ, ವಿಷಯಗಳಿರಲಿ, ಇಲ್ಲದೇ ಇರಲಿ, ಒಂದು ಸಂಪರ್ಕ ನಿರಂತರವಾಗಿರ್ತದೆ. ಜೊತೆಗೆ ನಮ್ಮ ಸಂಬಂಧಗಳು ಗಟ್ಟಿಯಾಗತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲಿ ನಾನು ಮಾಡ್ತಕ್ಕಂಥದ್ದು. ನನಗೆ ಜ್ಞಾಪಕ ಇರ್ತಕ್ಕಂಥದ್ದು, ಹಾವೇರಿ ಸಮ್ಮೇಳನಕ್ಕಿಂತ ಮುಂಚೆ ಇಲ್ಲಿ ಬಂದು ಎಲ್ಲರನ್ನು ಭೇಟಿ ಮಾಡಿ ಸಲಹೆಗಳನ್ನು ನಮ್ಮ ಕೇಳಿದೆ. ಧಾರವಾಡದ ಸಾಹಿತಿಗಳು ಮತ್ತು ಆಸಕ್ತರು, ಸಾಹಿತ್ಯ ಸಂಸ್ಕೃತಿಯ ಆಸಕ್ತರು ಭಾಳ. 86ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ನನಗೆ ಭಾಳ ಹೆಮ್ಮೆ ಅಂದರೆ, ಮೊದಲನೆಯ ಬಾರಿಗೆ ನಾನು ಅಧ್ಯಕ್ಷನಾದ ಮೇಲೆ ನನ್ನ ಜಿಲ್ಲೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳ ಜಿಲ್ಲೆಯಲ್ಲಿ ಈ ಸಮ್ಮೇಳನ ಮಾಡ್ತಕ್ಕಂಥ ಅವಕಾಶ ಬಂತು. ಆ ಅವಕಾಶದಲ್ಲಿ ಅನೇಕ ಸವಾಲುಗಳು ಬಂತು. ಅನೇಕ ಸವಾಲುಗಳು ನನಗನ್ಸೋ ಮಟ್ಟಿಗೆ ಬೇರೆ ಯಾರು ಇಷ್ಟೊಂದು ಸವಾಲುಗಳು ಎದುರಿಸಿದ್ರೆ ಇದು ಬೇಡವೇ ಬೇಡ ಅಂತ ಬಿಟ್ಟು ಹೋಗ್ಬಿಡ್ತೀವಿ. ಆದರೆ ಸವಾಲುಗಳು ಮತ್ತು ಸಮಸ್ಯೆಗಳು ಜೀವನದ ಅವಿಭಾಜ್ಯ ಅಂಗ ಅನ್ನುವಂತಹದ್ದನ್ನು ನಾನು ತಿಳ್ಕೊಂಡು ಎಲ್ಲವುಗಳ ಸಮಸ್ಯೆಗಳಿಗೆ ಯಾವಾಗಲೂ ಪರಿಹಾರ ಇರುತ್ತೆ ಅನ್ನುವಂಥ ನಂಬಿಕೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಯಾಗಿ, ಜೊತೆಗೆ ಸವಾಲುಗಳನ್ನು ಸ್ವೀಕರಿಸಿ ಆ ಸವಾಲುಗಳು ನಮಗೊಂದು ಅವಕಾಶ ಅನ್ನುವಂಥ ಮಟ್ಟಿಗೆ ಅದನ್ನು ತೆಗೆದುಕೊಂಡು ನನಗೆ ಭಾಳ ಹೆಮ್ಮೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ಹಾವೇರಿ ಸಮ್ಮೇಳನ ಥರ ಇನ್ಯಾವುದೇ ಸಮ್ಮೇಳನ ಆಗಲಿಲ್ಲ. ಕಾರಣಗಳು ಏನು ಅಂತಂದರೆ, ಮೊದಲನೇದಾಗಿ ಧೂಳು ರಹಿತ ಮತ್ತು ಪ್ಲಾಸ್ಟಿಕ್ ರಹಿತ. ನಾನು ಸೌಲಭ್ಯಗಳಿಂದ ಪ್ರಾರಂಭ ಮಾಡ್ತೀನಿ. ಲಕ್ಷಾಂತರ ಜನ ಬಂದಾಗ ಎಲ್ಲರೂ ಸಹಿತ ನಮಗೆ ಶಾಪ ಹಾಕಿ ಹೋಗಬಾರ್ದು, ಆಮೇಲೆ ರೋಗವನ್ನು ತೆಗೆದುಕೊಂಡು ಹೋಗಬಾರ್ದು, ಯಾಕಪ್ಪ ಹೋದೆ ಅನ್ನಿಸ್ಕೊಂಡಂಥ ಬೇಸರವನ್ನು ಮಾಡ್ಕೋಬಾರ್ದು. ಭಾಳ ಮರೆಯಲಾರದ ಮರೆಯಬಾರದಂಥ 3 ದಿನಗಳಾಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾನು ಮುಖ್ಯಮಂತ್ರಿಗಳ ಹತ್ರ ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ನೀವು ಬೇಕಾದ್ರೆ ತಡ ಮಾಡಿ, ಆದರೆ ನಾವೇನು ನಮ್ಮ ಸಲಹೆಗಳನ್ನು ಕೊಡ್ತೀವಿ, ನಮ್ಮ ಅಪೇಕ್ಷೆ ಏನಿದೆ ಅದನ್ನು ತಾವು ಕಾರ್ಯಗತ ಮಾಡಲೇಬೇಕು ಅನ್ನುವಂಥದ್ದು. ಒಂದು ಹೊಸತನ ತರಬೇಕು ಅಂತಂದಾಗ ಸಹಜವಾಗಿ ಅನೇಕರು ಒಪ್ತಾರೆ, ಅನೇಕರು ಒಪ್ಪದೇ ಇರ್ಬೋದು. ಇದು ಪ್ರಕೃತಿಯ ಸ್ವಭಾವ ಇದು. ಹಾಗಾಗಿ ಇಲ್ಲ ಖರ್ಚು ಜಾಸ್ತಿ ಆಗುತ್ತೆ, ಇದು ಆಗುತ್ತೆ, ಆಯಿತು ಖರ್ಚಾಗತ್ತೆ. ಇದು ವರ್ಷಕ್ಕೆ ಒಂದು ಸರ್ತಿ ಮಾಡ್ತಕ್ಕಂಥದ್ದು. ಜೊತೆಗೆ ಕನ್ನಡದ ಏಕೈಕ ಕಾರ್ಯಕ್ರಮ ಅಂತಂದರೆ, ಇವಾಗ ನೀವು ಅನೇಕ ಕಡೆ ಅನೇಕ ಹಬ್ಬಗಳನ್ನು ಮಾಡ್ತೀರಿ. ಉದಾಹರಣೆಗೆ ದಸರಾ ಹಬ್ಬ ಮಾಡ್ತೀವಿ. ದಸರಾ ಹಬ್ಬ ಕನ್ನಡದ ಹಬ್ಬ ಅನ್ನುವಂಥದ್ದನ್ನು ನಾವು ಭಾಳ ಹೆಮ್ಮೆಯಿಂದ ಹೇಳ್ತೀವಿ. ಆದರೆ ಕಲಾವಿದರು ಬರ್ತಕ್ಕಂಥದ್ದು ಸಂಪೂರ್ಣ ಕನ್ನಡದವರು ಇರೋದಿಲ್ಲ. ಅಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿದಲ್ಲಿ ಹೊರಗಡೆಯವ್ರನ್ನ ಕರೆಸ್ತಕ್ಕಂಥದ್ದು. ಹಂಪಿ ಉತ್ಸವದಲ್ಲಿ ತಾವು ನೋಡಿದ್ದೀರಿ, ಒಬ್ಬ ಸಿನಿಮಾ ಆರ್ಟಿಸ್ಟಿಗೆ 1 ಕೋಟಿ ರೂಪಾಯಿ ಬರೀ ಬಂದು ಹೋಗೋದಕ್ಕೆ ಖರ್ಚು ಮಾಡಿರ್ತಕ್ಕಂಥದ್ದು ನೋಡಿದ್ದೀರಿ. ನಾವು ಇವೆಲ್ಲ ಹಬ್ಬಗಳು ಒಪ್ಕೊಳ್ತೀನಿ, ಆದರೆ ಕನ್ನಡದ ಹಬ್ಬಗಳು ಅನ್ನುವಂಥದ್ದನ್ನು ನಾವು ಎಲ್ಲೋ ಒಂದು ಕಡೆ ಇದನ್ನು ಹೇಳಬೇಕು ಅಂದಾಗ ಹಿಂಜರಿತಾ ಇದೆ. ಆದರೆ ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡದ ಹಬ್ಬ ಅಂದರೆ ಕನ್ನಡ ಸಾಹಿತ್ಯ ಸಮ್ಮೇಳನ. ಇಲ್ಲಿ ಕನ್ನಡದವರು ಬಿಟ್ಟರೆ ಇನ್ಯಾರೂ ಇರೋದಿಲ್ಲ. ಜೊತೆಗೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಪೂರ್ಣವಾಗಿ ಕರ್ನಾಟಕದಿಂದ ಕನ್ನಡಿಗರೇ ಪ್ರದರ್ಶಿಸ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮ. ಹಾಗಾಗಿ ನೀವು ಕನ್ನಡಕ್ಕೆ ಕೊಡದೆ ಇನ್ಯಾರಿಗೆ ಕೊಡ್ತೀರಾ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಜೊತೆಗೆ ಕನ್ನಡಿಗರು ಕೊಡ್ತಕ್ಕಂಥ ತೆರಿಗೆಯಿಂದ ಇದು ಕೊಡ್ತಕ್ಕಂಥ, ಯಾರಾದರೂ ತಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ಕೊಟ್ಟಿದಾಗ ನಾನು ಹೇಳ್ಬೋದು, ಇಲ್ಲ ಇಲ್ಲ ನೀವು ನಮಗೆ ಭಾಳ ಸಹಾಯ ಮಾಡಿದ್ದೀರಿ ಅಂತಕ್ಕಂಥ. ಇಲ್ಲಿ ಕರ್ತವ್ಯ ಇದೆ. ಹಾಗಾಗಿ ಇದನ್ನು ಹೇಳಿದಾಗ ತಮಗೆ ಗೊತ್ತಿದೆ, ಭಿನ್ನಾಭಿಪ್ರಾಯ ಇದ್ರೂ ಸಹಿತ ಮೊದಲು ಭಿನ್ನಾಭಿಪ್ರಾಯ ಇತ್ತು, ಸರ್ಕಾರದ ಜೊತೆಗೆ ಇತ್ತು. ಯಾವಾಗ ನಾವು ಭಾಳ ನಿರ್ದಿಷ್ಟವಾಗಿರ್ತಕ್ಕಂಥ ನಿಖರವಾಗಿರ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡು ನೀವು ಮಾಡಲಿಲ್ಲ ಅಂದರೆ ನಾವೇ ಈಗ ನೆಕ್ಸ್ಟ್ ಅದರಲ್ಲಿ ನಾವು ಮುಂದೆ ಒಂದು ಮೊದಲನೇ ಬಾರಿಗೆ ನಾವು ಸಮ್ಮೇಳನದಲ್ಲಿ ಭಾಳ ಕಡಿಮೆ ನಿರ್ಣಯಗಳನ್ನು ತೆಗೆದುಕೊಂಡು ಆ ಕಡಿಮೆ ನಿರ್ಣಯಗಳಲ್ಲಿ ಆ ನಿರ್ಣಯ ಇವತ್ತು ಅನುಷ್ಠಾನಗೊಂಡಿರ್ತಕ್ಕಂಥದ್ದು. ಮೊದಲನೇದಾಗಿ ಸಮಗ್ರ ಕನ್ನಡ ಭಾಷಾ ಅಭಿವೃದ್ಧಿ ಕಾನೂನು ಇವತ್ತೇನು ಮೊನ್ನೆ ಸುಗ್ರೀವಾಜ್ಞೆ ಆಯ್ತಲ್ಲ, 60% ಆಗಬೇಕು ಕನ್ನಡದ ನಾಮಫಲಕ ಅಂತಕ್ಕಂಥ ಇದೇ ಕಾನೂನು. ಆ ಕಾನೂನಿನಲ್ಲಿ 50% ಅಂತ ಇತ್ತು ಮೊದಲು, ಅದನ್ನು ಇವತ್ತು 60 ಅಂತ ಮಾಡಿ ಸುಗ್ರೀವಾಜ್ಞೆಯನ್ನು ಮಾಡಿದ್ದಾರೆ. ಇದು ಜಾರಿಗೆ ಬರಬೇಕಾದ್ರೆ ಸಾಹಿತ್ಯ ಪರಿಷತ್ತು ಭಾಳ ಶ್ರಮವನ್ನು ಪಟ್ಟರು. ಕೊನೆಯ ದಿನ, ಅಧಿವೇಶನದ ಕೊನೆಯ ದಿನ ಇದು ಪಾಸಾಗಿರ್ತಕ್ಕಂಥದ್ದು. ಜೊತೆಗೆ ರಾಜ್ಯಪಾಲರು ಸಹಿತ ಭಾಳ ಕೂಡಲೇ ಅದಕ್ಕೆ ಅಂಕಿತವನ್ನು ಹಾಕಿದರು. ಅದರ ಹಿಂದೆ ಬೀಳಬೇಕಾಯಿತು, ತಮಗೆ ಗೊತ್ತಿದೆ. ಇದು ಯಾತಕ್ಕೆ ನನಗೆ ಭಾಳ ಮುಖ್ಯ ಅಂತಂದರೆ, ಮೊದಲನೇದಾಗಿ ಇದು ಕಾನೂನಾಗಿದ್ದರಿಂದ ನಮಗೆ ಭಾಳ ಮುಖ್ಯವಾಗಿ ಶಿಕ್ಷಣದಲ್ಲಿ ಕನ್ನಡ, ಉದ್ಯೋಗದಲ್ಲಿ ಕನ್ನಡ, ವ್ಯಾಪಾರದಲ್ಲಿ ಕನ್ನಡ. ವ್ಯಾಪಾರದಲ್ಲಿ ಅಂತಂದರೆ ಭಾಳ ಮುಖ್ಯವಾಗಿ ಬೋರ್ಡುಗಳಿಂದ ಹಿಡ್ಕೊಂಡು ಕರ್ನಾಟಕದಲ್ಲಿ ಒಂದು ವಸ್ತುವನ್ನು ನೀವು ಮಾರಾಟ ಮಾಡ್ತೀರ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಒಂದು ಕಡ್ಡಿ ಪೆಟ್ಟಿಗೆ ಅಂತ ಇಟ್ಕೊಳ್ಳಿ, ಅದು ಕರ್ನಾಟಕದಲ್ಲಿ ಮಾರಾಟ ಆಗಬೇಕಾದ್ರೆ ನೀವು ಬೆಂಕಿಪಟ್ಟಣ ಅಂತಾರೆ ಹೇಳಿ, ಕಡ್ಡಿ ಪೆಟ್ಟಿಗೆ ಅಂತ ಉತ್ತರ ಕರ್ನಾಟಕ ಭಾಷೆಯಲ್ಲರೂ ಹೇಳಿ, ಅದು ಕನ್ನಡದಲ್ಲಿ ಇರಬೇಕು ಅನ್ನುವಂಥದ್ದು ಕಂಪಲ್ಸರಿ ಆಗಿದೆ. ಜೊತೆಗೆ ಭಾಳ ಮುಖ್ಯ ಅಂತಂದರೆ ಜಿಲ್ಲಾ ನ್ಯಾಯಾಲಯದವರೆಗೆ ಕಡ್ಡಾಯವಾಗಿ ತೀರ್ಪುಗಳನ್ನು ಕನ್ನಡದಲ್ಲಿಯೇ ಕೊಡಬೇಕು ಅನ್ನುವಂಥದ್ದು. ಇದು ಭಾಳ, ಇದು ನನಗೆ ಒಂದೇ ಒಂದು ಏನಂದರೆ ಭಾಳ ಬೇಸರ ಅಂತಂದರೆ, ನಾವು ಇಷ್ಟು ಕಷ್ಟಪಟ್ಟು ಮಾಡಿದ್ದು, ಸರ್ಕಾರದ ಹಿಂದೆ ಬಿದ್ದು, ನಾವು ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ ನಾನು ಕಾಗದ ಬರೆದು MLAಗಳ ಮೇಲೆ ಒತ್ತಡವನ್ನು ಹಾಕಿ ಅಂತ ಹೇಳಿದೆ. ಪಾಸಾಯಿತು, ಕಾನೂನಾಯಿತು, ಆದರೆ ಇನ್ನೂ ಜಾರಿಗೆ ಬಂದಿಲ್ಲ. ಜಾರಿಗೆ ಬರಬೇಕು ಅಂತಂದರೆ ಆಡಳಿತಾತ್ಮಕವಾಗಿರ್ತಕ್ಕಂತಹ ಒಂದು ಆದೇಶ ಬರಬೇಕು. ಏನಂದರೆ ಈ ಕಾನೂನನ್ನು ಇವತ್ತಿನ ದಿನದಿಂದ ಜಾರಿಗೆ ತರಲಾಗುತ್ತದೆ ಅನ್ನುವಂಥದ್ದು ಎರಡೇ ಎರಡು ಲೈನು, ಇನ್ನೇನಿಲ್ಲ ಅದರಲ್ಲಿ. ಇದನ್ನು ನಾವು ಪ್ರತಿ ಸರ್ತಿನೂ ಸಹಿತ ಸರ್ಕಾರದ ಮೇಲೆ ಒತ್ತಾಯವನ್ನು ಮಾಡ್ತಾನೇ ಇದ್ದೀವಿ. ಇವರು ಆರ್ಡಿನೆನ್ಸ್ ಮಾಡಬೇಕಾದ್ರೆ ಜಾರಿಗೆ ತರೋದನ್ನು ಸಹಿತ ಆರ್ಡಿನೆನ್ಸ್ ಮಾಡ್ಬೋದು. ಅದು ಅಡ್ಮಿನಿಸ್ಟ್ರೇಟಿವ್, ಅದಕ್ಕೇನು ಅವಶ್ಯಕತೆ ಇಲ್ಲ, ಅಡ್ಮಿನಿಸ್ಟ್ರೇಟಿವ್ ಆರ್ಡರ್ ಅದು ಅವತ್ತಿನ ದಿನದನೇ ಮಾಡ್ಬೋದು ಅಂತ. ಅದಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡದಲ್ಲಿ ನಮ್ಮ, ಯಾಕಂದರೆ ಧಾರವಾಡ ಇದು ಗಂಡು ಮೆಟ್ಟಿದ ನೆಲ ಇದು. ಕನ್ನಡದ ಚಳುವಳಿಗಳು, ಭಾಷಾ ಚಳುವಳಿಗಳು ಪ್ರಾರಂಭ ಆಗಿದ್ದೇ ಇಲ್ಲಿ, ಏಕೀಕರಣದಿಂದ ಹಿಡ್ಕೊಂಡು ಎಲ್ಲವೂ ನೋಡಿ ನೀವು ಇಲ್ಲಿದ್ದಾನೆ. ಹಾಗಾಗಿ ಸರ್ಕಾರದ ಮೇಲೆ ನಾನು ಒತ್ತಾಯಪೂರ್ವಕವಾಗಿರ್ತಕ್ಕಂಥ ಆಗ್ರಹವನ್ನು ಮಾಡಬೇಕಾಗಿರ್ತಕ್ಕಂಥದ್ದು, ಈ ಕಾನೂನನ್ನು ಕೂಡಲೇ ಜಾರಿಗೆ ತೆಗೆದುಕೊಂಡು ಬನ್ನಿ.
ಜಾರಿಗೆ ತೆಗೆದುಕೊಂಡು ಬರಬೇಕಾದ್ರೆ ಏನಿಲ್ಲ, ಒಂದು ಆಡಳಿತಾತ್ಮಕವಾಗಿರ್ತಕ್ಕಂಥ ಒಂದು ಆದೇಶವನ್ನು ಹೊರಡಿಸ್ಬೇಕು. ಇದು ಮೊದಲೇದು. ಎರಡನೇದು ಮಂಡ್ಯ. ತಮಗೆ ಗೊತ್ತಿದೆ, ಮಂಡ್ಯದಲ್ಲಿ ಹಾವೇರಿ ಸಮ್ಮೇಳನವು ಸಹಿತ ಅಲ್ಲಿ ಅನಿಶ್ಚಿತತೆ ಬಹಳ ಇತ್ತು. ಆಗುತ್ತೋ ಇಲ್ವೋ, ಮತ್ತೆ ಈ ಗಲಾಟೆಗಳಾಗತ್ತಾ, ಅದು ಆಗತ್ತಾ, ಇದಾಗತ್ತಾ ಅಂತ. ಮಂಡ್ಯದಲ್ಲೂ ಸಹಿತ ಭಾಳ ಸ್ಪಷ್ಟವಾಗಿ ನಾವು ಹೇಳಿದ್ವಿ, ಮಂಡ್ಯ ಬಿಟ್ಟು ಬೇರೆ ಯಾವುದೇ ಜಿಲ್ಲೆಯಲ್ಲಿ ನಾವು ಮಾಡೋದಿಲ್ಲ, ಇದು ನಿರ್ಧಾರ ಆಗಿರ್ತಕ್ಕಂಥದ್ದು ಅನ್ನುವಂಥದ್ದು. ಜೊತೆಗೆ ಎಲ್ಲೋ ಒಂದು ಕಡೆ ನಮಗೆ ಈ ಕನ್ನಡ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲೋ ಅಡೆತಡೆಗಳು ಜಾಸ್ತಿ. ಈ ಗಣಪತಿಗೂ ಸಾಹಿತ್ಯ ಪರಿಷತ್ತು ಎಲ್ಲೋ ಒಂದು ಕಡೆ ಗದ್ದಲಾಗಿರಬೇಕು, ಗಲಾಟೆ ಆಗಿರಬೇಕು ಅಂತ ನಾನು ರೈತರ ಇದ್ದಲ್ಲಿ ಹೇಳಿದ್ನಪ್ಪ. ಮತ್ತು ಆಮೇಲೆ ಎಲ್ಲ ಕಡೆ ನಮಗೆ ಅಡೆತಡೆಗಳೇ ಜಾಸ್ತಿ. ಇಲ್ಲೂ ಸಹಿತ ನಾವು ನಿರ್ಧಾರವನ್ನು ನೋಡಿ ಜನವರಿಯಲ್ಲೇ ಸಮ್ಮೇಳನ ಮುಗಿಸಿದ ಮೇಲೆ ಫೆಬ್ರವರಿಯಲ್ಲಿ ನಾನು ಮೊದಲನೇ ಬಾರಿಗೆ ಮಂಡ್ಯಕ್ಕೆ ಭೇಟಿ ಕೊಟ್ಟು ಭಾಳ ವ್ಯವಸ್ಥಿತವಾಗಿರ್ತಕ್ಕಂಥ ಸಮ್ಮೇಳನ ಆಗಬೇಕು. ಯಾಕಂದರೆ ಇಲ್ಲಿ ಕಂಡಿರ್ತಕ್ಕಂಥ ಯಶಸ್ಸು ಮತ್ತು ಇಲ್ಲಿ ಕಂಡಿರ್ತಕ್ಕಂಥ ದಾಖಲೆಯನ್ನು ಮುರಿಬೇಕಾದರೆ ನಾವು ಇಲ್ಲಿ ಏನು ಲೋಪದೋಷಗಳನ್ನು ನಾವು ನೋಡಿದ್ದೀವಿ, ಆ ಲೋಪದೋಷಗಳು ಅಲ್ಲಿ ಆಗಬಾರ್ದು ಅನ್ನುವಂಥ. ಅದಕ್ಕೆ ನಾನು ಭಾಳ ಫೆಬ್ರವರಿಯಲ್ಲೇ ಹೋದೆ, ಫೆಬ್ರವರಿಯಲ್ಲೇ ಮಾಡಿ ಅಂತಕ್ಕಂಥದ್ದು. ಆವಾಗ ಚುನಾವಣೆ ಇತ್ತು. ಚುನಾವಣೆ ಅಂದರೆ ಚುನಾವಣೆ ನಾವು ಹೇಳಿದ್ವಿ, ನಿರ್ಧಾರ ನೀವು ದಿನಾಂಕವನ್ನು ನಿರ್ಧಾರ ಮಾಡ್ತೀವಿ ಅಂದರೆ ಆಟೋಮೆಟಿಕ್ಕಾಗಿ ಕೆಲಸಗಳು ಪ್ರಾರಂಭ ಆಗುತ್ತೆ. ಯಾವುದೇ ಸರ್ಕಾರ ನೋಡಿ ಸರ್, ಸರ್ಕಾರ ಬರುತ್ತೆ ಹೋಗುತ್ತೆ. ನನಗೆ ಭಾಳ ಮುಖ್ಯವಾಗಿ ಹೇಳಬೇಕು ಅಂತಂದರೆ ರಾಜಕೀಯವಾಗಿ BJP ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಇರ್ಬೋದು, ಬಟ್ ಸಾಹಿತ್ಯ ಪರಿಷತ್ತಿಗೆ ಎಲ್ಲ ಸರ್ಕಾರಗಳು ಕನ್ನಡದ ಸರ್ಕಾರ. ಇದು ನಮಗೆ ಕನ್ನಡದ ಸರ್ಕಾರ. ಅದು ರಾಜಕೀಯದದ್ದು, ರಾಜಕೀಯ ಬೇರೆ ಇರ್ಬೋದು. ನಾವು ರಾಜಕೀಯದಲ್ಲಿ ಯಾವತ್ತೂ ನಾವು ಯಾವುದೇ ರೀತಿಯ ಆಸಕ್ತಿಯನ್ನು ನಾವು ತೋರಿಸೋದಿಲ್ಲ ಸಾಹಿತ್ಯ ಪರಿಷತ್ತು. ಹಾಗಾಗಿ ಅದನ್ನು ಮಾಡಿ ಅಂತಂದಾಗ ಮಾಡೋಣ ಮಾಡೋಣ ಅಂತಂದು ಎಲೆಕ್ಷನ್ ಆಯಿತು, ಅದ್ಮೇಲೆ ಬಂದಾಯಿತು, ಕೊನೆಗೆ ಬರಗಾಲ ಬಂದ್ಬಿಡ್ತು. ಬರಗಾಲ ಅಂತಂದಾಗ 7 ತಾಲೂಕುಗಳನ್ನು ಬರ ಪೀಡಿತ ತಾಲೂಕುಗಳಂತ ಘೋಷಣೆ ಮಾಡಿದಾಗ ನಾವು ಈ ಹಬ್ಬವನ್ನು ಸಂಕಟ ಪಡ್ತಾ ಇರ್ಬೇಕಾದ್ರೆ, ನೀರಿಲ್ಲದೆ ಸಂಕಟ ಪಡ್ತಾ ಇರ್ಬೇಕಾದ್ರೆ ನಾವು ಹೋಳಿಗೆ ತುಪ್ಪ ತಿನ್ನೋಕ್ಕಾಗತ್ತಾ? ಅದಕ್ಕೆ ಸಾಹಿತ್ಯ ಪರಿಷತ್ತೆ ಭಾಳ ಜವಾಬ್ದಾರಿಯಿಂದ ಜನರ ಜೊತೆಗೆ ಇದ್ದೀವಿ ಅನ್ನುವಂಥ ದೃಷ್ಟಿಯಿಂದ ಮುಂದೂಡ್ತೀವಿ ಅಂತ ಹೇಳಿದ್ರು. ಅದನ್ನು ರದ್ದು ಮಾಡ್ತೀವಿ ಅಂತ ಹೇಳಲಿಲ್ಲ, ಮುಂದೂಡ್ತೀವಿ ಅಂತ ಹೇಳಿದ್ವಿ. ಎಲ್ಲಿವರೆಗೆ ಸರ್ಕಾರ ನಮ್ಮ ಜೊತೆ ಮಾತನಾಡಿ ಆರ್ಥಿಕವಾಗಿರ್ತಕ್ಕಂಥ ಸುಭದ್ರತೆ ಇದೆ, ನಾವು ನೀರುಗಳನ್ನು ಕೊಡ್ತೀವಿ. ಇವಾಗ ಆ ಬರಗಾಲ ಬಂದಾಗ ಎಲ್ಲರೂ ಏನು ಹೇಳಿದರು, ಎಲ್ಲ ಉತ್ಸವಗಳಾಗಲಿ ಹಬ್ಬಗಳಾಗಲಿ ಅದನ್ನು ಭಾಳ ಸರಳವಾಗಿ ಅರ್ಥಪೂರ್ಣವಾಗಿ ಆಚರಿಸಬೇಕಂತ ಹೇಳೋದು. ಬರ ಘೋಷಣೆ ಮಾಡಿದ ಮೇಲೆ ನಮಗೆ ಮೊದಲನೇ ಅತಿ ವೈಭವದಿಂದ ಆಗಿರ್ತಕ್ಕಂಥದ್ದು ಅಂದರೆ ದಸರಾ. ನಾನು ದಸರಾನ ಸರಳ ರೀತಿಯಿಂದ ಆಚರಣೆ ಮಾಡಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿ, ಇದು ನಾಡಹಬ್ಬ ಹಾಗ ಅಂತ ಹೇಳಿದಾಗ ಅದಕ್ಕೆ ಸರಳತೆ ಬರಲಿಲ್ಲ. ಆದರೆ ಅದು ವೈಭವದಿಂದ, ಜೊತೆಗೆ DC ಅಲ್ಲಿ ಇರ್ತಕ್ಕಂಥವ್ರು ಹೇಳಿದ್ದಾರೆ ಒಂದು 40 ಕೋಟಿ ರೂಪಾಯಿ ಅಂತ ಖರ್ಚಾಗಿದೆ ಅಂತಕ್ಕಂಥದ್ದು ಅಫಿಷಿಯಲ್ ಆಗಿ ಅವ್ರು ಹೇಳಿದ್ದಾರೆ. ಹಾಗಾಗಿ ನಾವು ಕೇಳಿರ್ತಕ್ಕಂಥದ್ದು ಅಷ್ಟು 25 ಕೋಟಿ. 25 ಕೋಟಿ ರೂಪಾಯಿ ಕೊಡಿ. ಎರಡನೇದಾಗಿ ಒಂದು ದಿನ ನೀವು ನಿರ್ಧಾರ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಯಾವಾಗಾದ್ರೂ ಮಾಡಿ, ಆದರೆ 2024ರಲ್ಲಿ ಆಗಲೇಬೇಕು ಅನ್ನೋವಂಥದ್ದು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ವರ್ಷಕ್ಕೊಂದು ಸರ್ತಿ ಆಗಲೇಬೇಕು. 2024ರಲ್ಲಿ ಈ ಸಮ್ಮೇಳನ ಆಗಲೇಬೇಕು ಅಂತಕ್ಕಂಥದ್ದು. ಜೊತೆಗೆ ಒಂದು ನಾಮಕರಣ ಆದಮೇಲೆ, ಕರ್ನಾಟಕ ಅನ್ನುವಂಥ ನಾಮಕರಣ ಆದ ಮೇಲೆ ಮೊದಲನೇ ಸಮ್ಮೇಳನ ನಡೆದದ್ದು ಮಂಡ್ಯದಲ್ಲಿ, ಜಯದೇವಿ ತಾಯಿ ಲಿಗಾಡೆಯವರು. ಅದೇ ಥರ ಇವತ್ತು 50 ವರ್ಷಗಳ ಈ ಸುವರ್ಣ ಸಂಭ್ರಮ ಇದೆಯಲ್ಲ, ಸುವರ್ಣ ಸಂಭ್ರಮದ ಆಚರಣೆಯಲ್ಲಿ ಮತ್ತೆ ಬಂದಿರತಕ್ಕಂಥದ್ದು ಮಂಡ್ಯಗೆ, ಇದೊಂದು ಕಾಕತಾಳೀಯ ಅಂತಕ್ಕಂಥದ್ದು. ಹಾಗಾಗಿ ಇವತ್ತು ಮಂಡ್ಯದ ಜನರಲ್ಲಿ ಏನಾಗಿದೆ ಅಂದರೆ ದಿನಾನೇ ನಿರ್ಧಾರ ಮಾಡ್ತಾ ಇಲ್ಲ. ಮತ್ತು ಇದು ಹಿಂದಿನ ಸರ್ಕಾರದ ಜೊತೆಗೆ ಹೇಗೆ ಸಂಘರ್ಷ ಇತ್ತು ಆ ಥರ ಎಲ್ಲರೂ ಆಗ್ತಾ ಇದೆಯಾ ಅನ್ನುವಂಥದ್ದು ಒಂದು ಸಹಜವಾಗಿರ್ತಕ್ಕಂತಹ ಭಾವನೆಗಳು ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ 2 ಸರ್ತಿ ಅಥವಾ 3 ಸರ್ತಿ ಮುಖ್ಯಮಂತ್ರಿಗಳು ಭೇಟಿಯಾಗೋಣ ಭೇಟಿಯಾಗೋಣ ಅಂತ ಹೇಳಿದರು. ಮೊನ್ನೆ ದಿನ ಅಫಿಷಿಯಲ್ ಆಗಿ ನನಗೆ 6 ಗಂಟೆಗೆ ಭೇಟಿ ಮಾಡೋಣ, ಪೂರ್ವಭಾವಿ ಸಿದ್ಧತೆಗಳಿಗೋಸ್ಕರ ಅಂತಲೇ ಹೇಳಿದರು. ಕೊನೆಗೆ ಮತ್ತೆ ಕ್ಯಾನ್ಸಲ್ ಮಾಡಿದರು. ಹಾಗಾಗಿ 2-3 ಸರ್ತಿ ಇದು ಮುಂದೂಡ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ನನಗೆ ಸಾಹಿತ್ಯ ಪರಿಷತ್ತಿನ ಮೇಲೆ ಇವರು ಸರ್ಕಾರ ಒಂದು ಯಾವ ಗೌರವವನ್ನು ಕೊಡಬೇಕು, ಸಾಹಿತ್ಯ ಪರಿಷತ್ತಿಗೆ ಇರ್ತಕ್ಕಂಥ ಘನತೆ, ಗೌರವ ಮತ್ತು ಎಲ್ಲಕ್ಕಿಂತ ಹೆಚ್ಚಿನದಾಗಿ ಕನ್ನಡಿಗರ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥ ಏಕೈಕ ಪ್ರಾತಿನಿಧಿಕ ಸಂಸ್ಥೆ, ಕನ್ನಡಿಗರ ಎಲ್ಲ ಸಂಘ ಸಂಸ್ಥೆಗಳ ಪ್ರಾತಿನಿಧಿಕ ಸಂಸ್ಥೆ ಮತ್ತು 7 ಕೋಟಿ ಕನ್ನಡಿಗರ ಭಾವನೆಗಳನ್ನು ಪ್ರತಿಬಿಂಬಿಸ್ತಕ್ಕಂಥ ಸಂಸ್ಥೆಗೆ ಎಷ್ಟು ಘನತೆ, ಗೌರವ ಮತ್ತು ವಿಶ್ವಾಸದಿಂದ ನೋಡ್ಕೋಬೇಕು, ಅದೆಲ್ಲ ಕಡಿಮೆ ಆಗಿದೆ ಅಲ್ಲ ಅನ್ನುವಂಥ ಭಾವನೆ ನನಗೆ ಇವತ್ತು ಬರ್ತಾ ಇದೆ. ಸರ್, ಈಗ ನಾನು ಅದನ್ನೇ ಹೇಳ್ತಾ ಇರೋದು, ನನಗೆ ಇವತ್ತವರೆಗೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಮುಖ್ಯಮಂತ್ರಿಗಳು ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿದ್ದರು, ಕನ್ನಡದ ಬಗ್ಗೆ ಗೊತ್ತಿದೆ. ಎರಡನೇದಾಗಿ ಹಳೆ ಮೈಸೂರಿನವರವರು, ಸಾಹಿತ್ಯ ಪರಿಷತ್ತಿನ ಮಹತ್ವ ಅವ್ರಿಗೆ ಗೊತ್ತಿದೆ.
ಸಾಹಿತ್ಯ ಪರಿಷತ್ತಿನ ಮಹತ್ವದ ಬಗ್ಗೆ ಮತ್ತು ಸಾಹಿತ್ಯ ಪರಿಷತ್ತು ಏಕೀಕರಣ ಮತ್ತು ನಾಮಕರಣದಲ್ಲಿ ವಹಿಸಿರ್ತಕ್ಕಂಥ ಪಾತ್ರದ ಬಗ್ಗೆ ನಾನು ಈ ಸರ್ಕಾರಕ್ಕೆ ಅಥವಾ ಮುಖ್ಯಮಂತ್ರಿಗಳು ಹೇಳತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರೇ ಸ್ವತಃ ಮೈಸೂರು ಜಿಲ್ಲೆಯಿಂದ ಬಂದಿರತಕ್ಕಂಥವ್ರು, ಮೊದಲನೆಯ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥವ್ರು. ಹಾಗಾಗಿ ನನಗೂ ಆಶ್ಚರ್ಯ ಆಗ್ತದೆ, ಯಾಕೆ ಇದು ಅಂತಕ್ಕಂಥ. ನನಗೆಲ್ಲೂ ಸಹ ಎಲ್ಲೋ ಒಂದು ಕಡೆ ಊಹೆ ಮಾಡೋದಕ್ಕೂ ಆಗ್ತಾಯಿಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ. ನಾನು ಅದಕ್ಕೆ ನಿಮ್ಗೆ ಹೇಳ್ತೆ, ತಮಗೆಲ್ಲ ಗೊತ್ತಿದೆ, ಚುನಾವಣೆ ಸಂದರ್ಭದಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಹೇಳಿದರು. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೆ, ನಾನು ಇವತ್ತೂ ಅದೇ ಹೇಳ್ತಾ ಇದ್ದೆ, ನಾನು ಎಡಪಂಥನೂ ಅಲ್ಲ, ಬಲಪಂಥನೂ ಅಲ್ಲ, ಮೇಲ್ಪಂಥನೂ ಅಲ್ಲ, ಕೆಳಗಡೆ ಪಂಥನೂ ಅಲ್ಲ, ಮಧ್ಯಮ ಪಂಥನೂ ಅಲ್ಲ, ನಾನು ಕನ್ನಡ ಪಂಥದವನು. ಚುನಾವಣೆಯಲ್ಲಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೆ, ಒಬ್ಬ ಅಭ್ಯರ್ಥಿಯಾಗಿ ನಾನು ಎಲ್ಲರನ್ನ ಭೇಟಿ ಆಗ್ತಕ್ಕಂಥದ್ದು, ಅಲ್ಲಿ ನನಗೆ ಅವರು ಆ ಪಾರ್ಟಿ ಅಥವಾ ಆ ಪಕ್ಷ ಅಥವಾ ವ್ಯಕ್ತಿಯಾಗಿ ಕಾಣೋದಿಲ್ಲ. ನನಗೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಬ್ಬ ಗೌರವಾನ್ವಿತ ಮತದಾರರಾಗಿ ಕಾಣ್ತಾರೆ ಹೊರತು ಅದು ಬಿಟ್ಬಿಟ್ರೆ ಅಷ್ಟೇನಿಲ್ಲ. ಆದರೆ ಇದೆಲ್ಲ ನೋಡ್ತಾ ಇರಬೇಕಾದ್ರೆ ಎಲ್ಲೋ ಪೂರ್ವಗ್ರಹ ಪೀಡಿತರಾಗ್ತಕ್ಕಂಥದ್ದು ಇದೆಯಾ ಅನ್ನುವಂಥ ಒಂದು ಸಂಶಯವೂ ಸಹಿತ ಬರ್ತಾ ಇದೆ. ಮುಖ್ಯಮಂತ್ರಿಗಳ ಕಾರನ್ನು ಕಳಿಸ್ತಾ ಇದೆ. ನನಗೆ ಒಂದೇ ಒಂದು ಹೇಳ್ತೀನಿ ಯಾತಕ್ಕಿದು ಅಂತ. ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರಿಗೆ ಶಿಷ್ಟಾಚಾರವನ್ನು ಕೊಡಬೇಕು ಅಂತ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು. ಆದರೆ ಶಿಷ್ಟಾಚಾರ ಆರ್ಡರ್ ಮಾಡಬೇಕಾದ್ರೆ ಲಭ್ಯತೆಗೆ ಅನುಗುಣವಾಗಿ ಅಂತ ಹೇಳ್ಬಿಟ್ಟ ಅವನು, ಯಾರೋ ಬ್ಯೂರೋಕ್ರಾಟ್ ಒಬ್ಬ ಕ್ಲರ್ಕು. ಹಾಗಾಗಿ ಎಲ್ಲ ಹೋದರೂ ಸಹಿತ ಅವ್ರಿಗೆ ಶಿಷ್ಟಾಚಾರ ಸಿಗ್ತಾನೆ ಇರಲಿಲ್ಲ. ಕೊನೆಗೆ SM Krishna ಅವರು ಇರಬೇಕಾದ್ರೆ ಅನಂತಮೂರ್ತಿ ಅವರು ಮತ್ತು ಎಲ್ಲರೂ ಒಂದು ಡೆಲಿಗೇಷನ್ ಹೋಗಿ, ಅಲ್ಲ ಸ್ವಾಮಿ ನಿಮ್ಮ ಆರ್ಡರ್ ವಾಪಸ್ ತೊಗೊಂಬಿಡಿ ಅಂತ ಹೇಳಿದ್ರು. ನೀವು ಲಭ್ಯತೆಗೆ ಒಳವಾಗಿ ಅಂದರೆ ಎಲ್ಲೂ ಸಿಗಲ್ಲ, ಅದು ಎಲ್ಲ ಕಡೆನೂ ಬುಕ್ ಆಗಿಬಿಟ್ಟಿರುತ್ತೆ ಅಂತಂದಾಗ ಕೃಷ್ಣ ಅವರನ್ನು ಕರೆಸಿ ನೋಡಿ, ಒಬ್ಬ ಮುಖ್ಯಮಂತ್ರಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಲಿಖಿತ ರೂಪದಲ್ಲಿ ಕ್ಷಮೆಯನ್ನು ಕೇಳಬೇಕು. ಅಂಥ ವೈಶಾಲ್ಯವಾಗಿರ್ತಕ್ಕಂಥ, ಅಂಥ ಸಂಬಂಧಗಳಿರ್ತಕ್ಕಂಥ, ನಾನು ಇದರ ಅರ್ಥ ಇದು ಮಾಡಬೇಕು ಅಂತಲ್ಲ, ಅಂದರೆ ಸಾಹಿತ್ಯ ಪರಿಷತ್ತು ಸಹಿತ ವಿಶ್ವಾಸವನ್ನು ಇಟ್ಟಿತ್ತು, ಸರ್ಕಾರವೂ ಸಹಿತ ವಿಶ್ವಾಸ. ಈ ವಿಶ್ವಾಸ ಕಡಿಮೆ ಆಗಬಾರ್ದು ಅನ್ನುವಂಥದ್ದು ಅಷ್ಟೇ ನಮ್ಮ ಆಸಕ್ತಿ ಏನಂದರೆ ಕಡಿಮೆ ಆಗಬಾರ್ದು ಅನ್ನುವಂಥದ್ದು, ಜಾಸ್ತಿ ಆಗ್ತಾ ಆಗ್ತಾ ಹೋಗಬೇಕು. ಅದರಲ್ಲೂ ಸಹಿತ ನನಗೆ ಶಿಷ್ಟಾಚಾರವನ್ನು ಪಾಲಿಸಿ ಗೌರವದಿಂದ ಕರೆದಾಗ ನಾನು ಖಂಡಿತವಾಗಿ ಹೋಗ್ತೀನಿ ಅನ್ನುವಂಥದ್ದು ನಾನು ಭಾಳ ಸ್ಪಷ್ಟವಾಗಿ ಹೇಳಿದೆ. ಹಾಗಾಗಿ ಈ ಮಧ್ಯದಲ್ಲಿರ್ತಕ್ಕಂಥವ್ರು ಕೆಲವೊಬ್ಬರು ಮಾಡ್ಬೋದು, ಅದು ಇದು ಒಂದು ವ್ಯವಸ್ಥೆಯಲ್ಲಿ ಎಲ್ಲ ತಮಗೆ ಗೊತ್ತಿದೆ. ಹಾಗಾಗಿ ಒಂದು ಈ ವಿಶ್ವಾಸ ಇನ್ನೂ ಹೆಚ್ಚಿಗೆ ಆಗಬೇಕು, ಸಾಹಿತ್ಯ ಸಮ್ಮೇಳನದ ಸ್ಪಷ್ಟತೆ ಬರಬೇಕು, ಭಾಳ ಸ್ಪಷ್ಟತೆ. ಯಾವಾಗಾದ್ರು ಮಾಡಿ ನೀವು, ಸ್ಪಷ್ಟತೆ ಬರಬೇಕು. ಆ ಸ್ಪಷ್ಟತೆ ಬಂದಾಗ ನಾವು ಕೆಲಸಗಳನ್ನು ಸಹಿತ ಪ್ರಾರಂಭ ಮಾಡೋದಕ್ಕಾಗತ್ತೆ. 25 ಕೋಟಿ ರೂಪಾಯಿ ನಾವು ಕೇಳಿರೋದು. ಯಾಕಂದರೆ ಹಾವೇರಿ ಜಿಲ್ಲೆಯಲ್ಲಿ 25 ಕೋಟಿ ರೂಪಾಯಿಯನ್ನು ಸರ್ಕಾರ ಕೊಟ್ಟು, 20 ಕೋಟಿ ರೂಪಾಯಿ ಬಜೆಟಲ್ಲಿ ಕೊಟ್ಟರು ಮತ್ತು 5 ಕೋಟಿ ರೂಪಾಯಿ ಜಾಸ್ತಿ ಆಗಿದ್ದು, ಒಟ್ಟು 8.5 ಲಕ್ಷ ಜನ ಬಂದಿರತಕ್ಕಂಥದ್ದು. 8.5 ಲಕ್ಷ ಜನ 3 ದಿನದಲ್ಲಿ ಬಂದಿರತಕ್ಕಂಥದ್ದಂತ ಅಫಿಷಿಯಲ್ ಆಗಿ ಇವತ್ತು ರಿಲೀಸ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಊಟಕ್ಕೇ ಜಾಸ್ತಿ ಖರ್ಚಾಯಿತು ಅನ್ನುವಂಥದ್ದು, ಮತ್ತು ವ್ಯವಸ್ಥೆಗಳು ಭಾಳ ಅದ್ಭುತವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಭಾಳ ಮುಖ್ಯ ಅಂದರೆ 8 ಕೋಟಿ ರೂಪಾಯಿ ಕನ್ನಡದ ಪುಸ್ತಕಗಳ ವ್ಯಾಪಾರ ಆಯಿತು. ಇದು ಭಾಳ, ನಾನು ಬಂದ ಮೇಲೆ ಕನ್ನಡ ಪುಸ್ತಕ ಬಿಟ್ಟರೆ ಬೇರೆ ಯಾವುದೇ ಪುಸ್ತಕಗಳನ್ನು ಮಾರಾಟ ಮಾಡೋದಿಲ್ಲ ಅಂತ ಹೇಳಿ, ಅದು ಭಾಳ ಸ್ಪಷ್ಟವಾಗಿ. ಪುಸ್ತಕ ಮಾರಾಟದಲ್ಲಿ ಬೇಕಂದರೆ ಬೇರೆ ಬೇರೆ ಪುಸ್ತಕಗಳನ್ನು ಮಾರಾಟ ಮಾಡೋದಕ್ಕೆ ಬೇರೆ ಬೇರೆ ಕಡೆ ಅವಕಾಶ ಸಿಗುತ್ತೆ. ಕನ್ನಡ ಪುಸ್ತಕ ಆಗಬೇಕು ಅಂತಂದಾಗ 3 ದಿನ ನಮ್ಮ ಇಂಟರ್ನೆಟ್ ಏನಾದ್ರು ಇನ್ನೂ ಚೆನ್ನಾಗಿದ್ದರೆ ಇನ್ನೂ 1 ಕೋಟಿ, 1 ಅಥವಾ 2 ಕೋಟಿ ರೂಪಾಯಿ ಆಗಿರೋದು. ಅದಕ್ಕೆ ನಾನು ಲೋಪದೋಷಗಳೇನಿದೆ ಅಂತ ನಾನು ಒಪ್ಕೊಳ್ತೀನಿ ನಾನು. ಹಾಗಾಗಿ ಇದು ಎರಡನೇ ವಿಚಾರ. ನನಗನ್ಸೋ ಮಟ್ಟಿಗೆ ಎಲ್ಲಕ್ಕಿಂತ ಭಾಳ ಮುಖ್ಯ ಅಂತಂದರೆ ನನಗೆ ಕಾನೂನು ಕೂಡಲೇ ಆಗಬೇಕು ಅನ್ನುವಂಥದ್ದು. ಆದರೆ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥದ್ದು. ಜೊತೆಗೆ ಇತ್ತೀಚೆಗೆ ತಾವು ನೋಡಿದಿರಿ, ಹೋರಾಟ ಆಯಿತು ನಾಮಫಲಕಕ್ಕೆ. ಕನ್ನಡ ಸಾಹಿತ್ಯ ಪರಿಷತ್ತು ಮೊದಲನೇ ಬಾರಿಗೆ ಹೋರಾಟದಲ್ಲಿ ಮುಂಚೂಣಿಯಲ್ಲಿತ್ತು ಕೆಲಸ, ಮುಂಚೂಣಿಯಲ್ಲಿತ್ತು. ನಾವು ಸಹಿತ ಸಾಹಿತ್ಯ ಪರಿಷತ್ತು ಮಡಿವಂತಿಕೆಯನ್ನು ಬಿಟ್ಟು, ಮುಂಚೆ ಮಡಿವಂತಿಕೆ ಮಾಡ್ತಾಯಿದ್ವಿ. ಅಂದರೆ ಬರೀ ಪ್ರೆಸ್ ಸ್ಟೇಟ್ಮೆಂಟ್ ಕೊಡೋದು, ಹೋರಾಟಗಾರರ ಜೊತೆ ಹೋಗದೇ ಇರ್ತಕ್ಕಂಥದ್ದು. ನಾನು ಹೇಳಿದೆ ಅವಶ್ಯಕತೆ ಬಂದರೆ ಜೈಲಿಗೆ ಹೋಗ್ಬೇಕಂದ್ರೆ ಜೈಲಿಗೆ ಹೋಗ್ತೀನಿ ಅಂತಕ್ಕಂಥದ್ದು. ಏನಿದೆ ಕನ್ನಡಕ್ಕೋಸ್ಕರವಾಗಿ ಜೈಲಿಗೆ ಹೋಗ್ತೀವಿ ಅಂತಕ್ಕಂಥದ್ದು, ಅದನ್ನು ಸಹಿತ ಭಾಳ ಸ್ಪಷ್ಟವಾಗಿ ಮಾಡಿರ್ತಕ್ಕಂಥದ್ದು. ನಾನು ಕೊಲ್ಲಾಪುರದಲ್ಲಿ, ಇವತ್ತೇನು ಮಹಾರಾಷ್ಟ್ರದಲ್ಲಿ ಕನ್ನಡದ ಬೋರ್ಡ್ಗಳನ್ನು ಸುಟ್ಟಾಕಿದ್ದಾರೆ. ಇದನ್ನು ನಾನು ಖಂಡಿತವಾಗಿಯೂ ಅತಿ ಏನಂದರೆ ಕಠಿಣವಾದಂಥ ಶಬ್ದಗಳಿಂದ ಅದನ್ನು ನಾನು ಖಂಡಿಸ್ತೇನೆ. ಆದರೆ ಇದು ಮಾಡ್ತಕ್ಕಂಥದ್ದು ಎಲ್ಲೋ ಒಂದು ಕುಚೇಷ್ಟೆಯನ್ನು ಮಾಡ್ತಕ್ಕಂಥದ್ದು ಕೆಲವೇ ವ್ಯಕ್ತಿಗಳು ಮತ್ತು ಅದು ರಾಜಕೀಯ ಪ್ರೇರಿತವಾದರೂ ಸಹಿತ ಭಾಷೆಯ ಬಗ್ಗೆ ಗೌರವವನ್ನು ಕೊಡಬೇಕು. ನಮ್ಮ ಭಾಷೆಯ ಬಗ್ಗೆ ಗೌರವವನ್ನು ಕೊಡಲೇಬೇಕು ಮರಾಠಿಗರು. ಇದು ಕನ್ನಡ ಬೋರ್ಡ್ ಅಂತಂದರೆ ಅದೆಲ್ಲೋ ಬೋರ್ಡ್ ಅಲ್ಲ, ಅದು ಕನ್ನಡಿಗರ ಭಾವನೆ ಇರ್ತಕ್ಕಂಥದ್ದು, ಬೋರ್ಡ್ಗಳ ಹಿಂದೆ ಇರ್ತಕ್ಕಂಥದ್ದು ಕನ್ನಡದ ಭಾವನೆ. ಆ ಕನ್ನಡದ ಭಾವನೆಯನ್ನು ಸುಟ್ಟಾಕ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ನಾವು ಒಪ್ಪೋದಿಲ್ಲ. ಎರಡನೇದಾಗಿ ಅತಿ ನಾನು ಹೇಳಿದ ಕಠಿಣವಾಗಿರ್ತಕ್ಕಂಥ ಶಬ್ದಗಳು, ನಾನು ಸಾಹಿತ್ಯ ಪರಿಷತ್ನಲ್ಲಿರಬೇಕಾದ್ರೆ ಆ ಕಠಿಣ ಶಬ್ದ ಅಂತ ಹೇಳಿದರೆ ಸಾಕಾಗತ್ತೆ ಅಂಥ ಶಬ್ದಗಳ ಮುಖಾಂತರವಾಗಿ ಖಂಡಿಸ್ತಕ್ಕಂಥದ್ದನ್ನು ಮಾಡ್ತೀನಿ. ಮತ್ತು ಮೊಟ್ಟ ಮೊದಲನೇ ಬಾರಿಗೆ ನಾವು ಒಂದು ಕಮಿಟಿಯಲ್ಲಿ ಅಧ್ಯಯನವನ್ನು ಮಾಡಿಸಿದ್ವಿ. ನಮ್ಗೆ ಗೊತ್ತಿದೆ, ಕನ್ನಡ ಶಾಲೆಗಳು ಉಳಿದ್ರೆ ಕನ್ನಡ ಉಳಿಯುತ್ತೆ ಅನ್ನೋದು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ನಿಲುವು ಕನ್ನಡ ಸಾಹಿತ್ಯ ಪರಿಷತ್ತಿನ. ಹಾಗಾಗಿ ಭೈರಪ್ಪನವರ ನೇತೃತ್ವದಲ್ಲಿ ಮತ್ತು ಅನೇಕರ ನೇತೃತ್ವದಲ್ಲಿ ನಾವು ಕನ್ನಡ ಶಾಲೆಗಳು ಉಳಿಬೇಕು ಅನ್ನುವಂಥದ್ದು, ಜೊತೆಗೆ ಸಮಸ್ಯೆಗಳು ಏನು ಅನ್ನುವಂಥದ್ದು ನೋಡಿದಾಗ ಬಹುತೇಕವಾಗಿರ್ತಕ್ಕಂಥದ್ದು ಏನಂದರೆ ಕನ್ನಡ ಶಾಲೆಗಳಿಗೆ ಮೂಲಭೂತವಾಗಿರ್ತಕ್ಕಂಥ ಸೌಕರ್ಯಗಳಿಲ್ಲ. ಈಗ ಉದಾಹರಣೆಗೆ ಶೌಚಾಲಯನೇ ಇಲ್ಲ ಅಂದರೆ ಯಾರು ಬರ್ತಾರೆ ಸರ್? ಇವಾಗ ಶೌಚಾಲಯ ಇಲ್ಲ ಅಂತಂದರೆ ನೀವು ಗಿಡದ ಇದಕ್ಕೆ ಹೋಗ್ರಿ ಅಂತ ಹೇಳಿದಾಗ ಹೆಂಗಸರು ಚಿಕ್ಕ ಚಿಕ್ಕ ಮಕ್ಕಳುಗಳು ಹೇಗೆ ಹೋಗೋಕ್ಕೆ ಸಾಧ್ಯ? ಎರಡನೇದಾಗಿ ಕಟ್ಟಡಗಳು ಸರಿ ಇಲ್ಲ, ಮೇಜು ಮತ್ತು ಬೆಂಚುಗಳು ಸರಿಯಿಲ್ಲ. ಇದಾದಾಗ ಮೊನ್ನೆ ಮೊದಲನೇ ಬಾರಿಗೆ ನಾವು ರಿಟೈರ್ಡ್ ಹೈಕೋರ್ಟ್ ಜಡ್ಜಸ್ಸು ಮತ್ತು ಕನ್ನಡದ ಹೋರಾಟಗಾರರು ಎಲ್ಲರನ್ನೂ ನಾನು ಸೇರಿಸಿ ಮಾಡಿದಾಗ ಒಂದು ನಿರ್ಣಯಕ್ಕೆ ಬಂದಿದ್ವಿ. ಕನ್ನಡ ಸಾಹಿತ್ಯ ಪರಿಷತ್ತೆ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನು ಹಾಕ್ತೀವಿ. ಅದರಲ್ಲಿ ಮೊದಲನೇ ಬಾರಿಗೆ ಅದೇ ಹೈಕೋರ್ಟ್ನಲ್ಲಿರ್ತಕ್ಕಂಥ ಇದು ತೀರ್ಪನ್ನು ಕೊಟ್ಟಿರ್ತಕ್ಕಂಥ ಅನೇಕರು ಸಾಹಿತ್ಯ ಪರಿಷತ್ ಜೊತೆಗೆ ಸೇರಿದ್ದಾರೆ, ರಿಟೈರ್ಡ್ ಜಡ್ಜಸ್. ಇದು ಬಹಳ ಮುಖ್ಯ ಅಂತ. ಜೊತೆಗೆ ದೊಡ್ಡರಂಗೇಗೌಡರು ಸಹಿತ ಒಪ್ಕೊಂಡಿದ್ದಾರೆ, ಹಂಪ ನಾಗರಾಜಯ್ಯವರು ಒಪ್ಕೊಂಡಿದ್ದಾರೆ, ಸಾಹಿತಿಗಳು ಸಹಿತ ಒಪ್ಕೊಂಡಿದ್ದಾರೆ. ಈ ರಿಟ್ಟು ನಾವು ಹಾಕ್ತಕ್ಕಂಥದ್ದು ಸಾಹಿತ್ಯ ಪರಿಷತ್ತು ಮೊದಲನೇ ಪಾರ್ಟಿ ಆದರೆ ದೊಡ್ಡರಂಗೇಗೌಡರು, ಹಂಪ ನಾಗರಾಜಯ್ಯನವರು, ಈ ಥರ ಆಮೇಲೆ ಜಡ್ಜ್ಗಳು. ಬಟ್ ಇದನ್ನು ನಾವು ಪೂರ್ತಿ ಮಾಡೋದಿಲ್ಲ. ಸಾಂಕೇತಿಕವಾಗಿ ಒಂದು ನ್ಯಾಯಾಂಗ ಕ್ಷೇತ್ರದಿಂದ ಒಬ್ಬರು, ಕೈಗಾರಿಕಾ ಕ್ಷೇತ್ರದಿಂದ ಒಬ್ಬರು, ಆಮೇಲೆ ಸಾಹಿತ್ಯ ಕ್ಷೇತ್ರದಿಂದ ಒಬ್ಬರು, ಸಾಂಸ್ಕೃತಿಕ ಕ್ಷೇತ್ರದಿಂದ ಒಬ್ಬರು, ಇವನ್ ಆರ್ಮಿ ನೇವಿ ಏರ್ಫೋರ್ಸಲ್ಲಿ ಕೆಲಸ ಮಾಡಿರ್ತಕ್ಕಂಥ ಕನ್ನಡಿಗರು ಸಹಿತ. ಹಾಗಾಗಿ ಅದನ್ನು ನಾವು ಹಾಕೋದಕ್ಕೆ ಈಗಾಗಲೇ ಸಿದ್ಧ PL ಹಾಕ್ತಾ ಇದ್ದೀವಿ.
ಅಲ್ಲ, ಏನಂತ ಹಾಕಿ ಸರ್ PLI ಆಗ್ತಾ ಇದೆ? ಅಲ್ಲ, ಏನಂತ ಆಗ್ತಾ ಇದೆ ಅಂತ?
ಹೌದು ಸರ್, ಮೂಲಭೂತ ಸೌಕರ್ಯ ಕೊಡಬೇಕು. ಮೂಲಭೂತ ಸೌಕರ್ಯ ಕೊಡಲಿಲ್ಲ ಅಂತಂದರೆ ನಿಮ್ಮ ಶಾಲೆಗಳಿಗೆ ಯಾರೂ ಬರೋದಿಲ್ಲ. ಆಮೇಲೆ ಜೊತೆಗೆ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು ಒಂದು, ಯಾವುದೇ ಕಾರಣಕ್ಕೂ ಕನ್ನಡದ ಶಾಲೆಗಳು ಮುಚ್ಚಬಾರ್ದು. ನೀವು ಕಾರಣ ಕೊಟ್ಟು ಮುಚ್ಚುತ್ತಾ ಹೋದರೆ ಅನೇಕ ಅನೇಕ ಕಾರಣಗಳನ್ನು ಕೊಡ್ತಾ ಕೂತಿರ್ಬೋದು ನೀವು. ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಲುವು ಭಾಳ ಸ್ಪಷ್ಟ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಹಿಂದಿ ಹೇರಿಕೆ ವಿರುದ್ಧ ನಾವು ಯಾವಾಗಲೂ ಸ್ಪಷ್ಟವಾಗಿರ್ತಕ್ಕಂಥ ನಿಲುವನ್ನು ತೆಗೆದುಕೊಂಡಿದ್ದೀವಿ. ಹಿಂದಿ ಹೇರಿಕೆಯನ್ನು ನಾವು ಒಪ್ಪೋದಿಲ್ಲ. ಈಗ ತಮ್ಗೆ ಗೊತ್ತಿದೆ, ಪರೀಕ್ಷೆಗಳು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಆಗ್ತಾಯಿತ್ತು ಕೇಂದ್ರ ಸರ್ಕಾರದ. ಅದಕ್ಕೆ ಇವಾಗಲೇ ಕನ್ನಡದಲ್ಲಿ ಬಂದಿವೆ. ಈಗ ಇವತ್ತು ಕನ್ನಡದಲ್ಲಿ ಮಾಡಬೇಕು ಅನ್ನುವಂಥದ್ದು. ನಾನು ಈ ಥರ ವಿಚಾರಗಳು ಬಂದಾಗ ನಾನು ಕೂಡಲೇ ಸರ್ಕಾರದ ಮಂತ್ರಿಗಳಿಗೆ ನಾನು ಕಾಗದವನ್ನು ಬರೀತಾ ಇದ್ದೀನಿ. 1 ಅಥವಾ 2 ತಿಂಗಳುಗಳಲ್ಲಿ ಉತ್ತರ ಬರುತ್ತೆ, ಲೇಟಾಗಿ ಬರ್ಬೋದು. ಯಾಕಂದರೆ ಅದು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ನಾನು ಕೊನೆಗೆ ಏನು ಹೇಳಿದ್ದೀನಿ ಅಂದರೆ, ನೀವು ಏನು ಕ್ರಮ ತಗೊಳ್ತೀರ ಅನ್ನೋದು ನಾನು RTIದಲ್ಲಿ ತೊಗೊಂಡು ಮುಂದೆ ನಾನು ಸಾರ್ವಜನಿಕ ಹೋಗ್ತಾ ಇದ್ದೀನಿ ಅನ್ನುವಂಥ ಶಬ್ದವನ್ನು ಹಾಕ್ತಾ ಇರೋದ್ರಿಂದ ಕೆಲವು ಕೆಲಸಗಳು ಆಗ್ತಾ ಇದೆ, ಅದರಲ್ಲಿ ಏನು ಆಗ್ತಾ ಇಲ್ಲ ಅಂತಲ್ಲ. ಆದರೆ ಆಮೇಲೆ ಎರಡು ವಿಚಾರ ತಮಗೆ ನಾವು ಭಾಳ ಭಾಳ ಸ್ಪಷ್ಟವಾಗಿ ಹೇಳಬೇಕು. ಒಂದು, ನಮಗೆ ನ್ಯಾಯಾಂಗದಿಂದ 2 ಕೇಸಲ್ಲಿ ಹಿನ್ನಡೆ ಆಗಿದೆ. ಇದು ಇನ್ನೂ ಒಂದು ನಿಮಗೆ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ನ್ಯಾಯಾಂಗದಲ್ಲಿ ಹಿನ್ನಡೆ ಆಗಿರ್ತಕ್ಕಂಥದ್ದು. ಮೊದಲನೇದಾಗಿ ಯಾವ ಮಾಧ್ಯಮದಲ್ಲಿ ಓದಿಸ್ಬೇಕು ಅಂತ ನಾವು ಸರ್ಕಾರ, ನಮ್ಮ ಸರ್ಕಾರ ಏನು ಮಾಡಿದ್ರು 2016ರಲ್ಲಿ ತಮ್ಗೆ ಗೊತ್ತಿದೆ, ಕನ್ನಡವನ್ನು ಕಡ್ಡಾಯವಾಗಿ ಓದಬೇಕು ಅಂತಂದಾಗ ಮತ್ತು ಮಾಧ್ಯಮದಲ್ಲಿ ಅಂತಂದಾಗ ತಮಗೆ ಗೊತ್ತಿದೆ, ಸುಪ್ರೀಂ ಕೋರ್ಟ್ವರೆಗೆ ಹೋಯಿತು. ಸುಪ್ರೀಂ ಕೋರ್ಟಲ್ಲಿ 5 ಸದಸ್ಯರ ಪೀಠ ಇರ್ತಕ್ಕಂಥ ಸಾಂವಿಧಾನಿಕ ಪೀಠ ಏನು ಹೇಳ್ತು ಅಂದರೆ, ಇದು ನಮಗೆ ಭಾಳ ದೊಡ್ಡ ಪೆಟ್ಟಾಗಿರೋದು. ಏನು ಹೇಳ್ತು ಅಂದರೆ, ಯಾವ ಮಾಧ್ಯಮದಲ್ಲಿ ಯಾವ ಹುಡುಗ ಓದಬೇಕು ಅನ್ನೋದು ಅದು ಪೋಷಕರದ್ದು ಹೊರತು ನೀವ್ಯಾರು ಅಂತ ಕೇಳಿದ್ರು.
ಅವ್ರಿಗೆ ಬಿಟ್ಟು ವಿಚಾರ. ಹೌದೌದು,
ಇದು ಒಂದನೇದು. ಎರಡನೇದು ಏನಾಯಿತು ಅಂದರೆ, ನಾವು ಇವತ್ತು
ಅದು ಕರೆಕ್ಟು ಕೂಡ, ಅದು ರೈಟ್ ಕೂಡ ಅನ್ಸುತ್ತೆ.
ಆದರೆ ಸರ್ ಅದು ರೈಟು ಅಥವಾ ರಾಂಗ್ ಅಂತಕ್ಕಂಥದ್ದು ನೋಡಿ, ಒಂದೇ ಒಂದು ತಮ್ಮ ಸರ್, ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಇಲ್ಲ ಇಲ್ಲ ಇಲ್ಲ, ಒಂದೇ ಒಂದು ನಿಮಿಷ.
ಭಾಷಾಭಿಮಾನ ಬೇರೆ ಸರ್. ಅದು ಏನನ್ಸುತ್ತೆ ಗೊತ್ತಾ, ಅದು ಅವರ ಇದಕ್ಕೆ ಬಿಟ್ಟು ವಿಚಾರ. ಅದನ್ನ ನಾವು ಹೆಂಗೆ ಕ್ಲೇಮ್ ಮಾಡ್ತಕ್ ಹೋಗ್ತೀರಾ?
ಅದಕ್ಕೆ ಇಲ್ಲ ಇಲ್ಲ, ಒಂದು ಅಲ್ಲಿ ತಪ್ಪಾಗಿರೋದು ಹೇಳ್ತೀನಿ ಸರ್. ಕರ್ನಾಟಕ ಒಂದೇ ಪಾರ್ಟಿ ಮಾಡಿದರು, ಆದರೆ ಇದರ ಪರಿಣಾಮ ಎಲ್ಲ ರಾಜ್ಯಗಳಿಗಾಗತ್ತೆ. ಎಲ್ಲ ರಾಜ್ಯಗಳಿಗೆ ಅವರು ನೋಟಿಸ್ ಕೊಡಬೇಕಾಯ್ತು, ನೋಟಿಸ್ ಕೊಡಲಿಲ್ಲ. ಅದೇ ಒಂದು ಪ್ರಾಬ್ಲಮ್. ಈಗ ಮಹಾರಾಷ್ಟ್ರದಲ್ಲಿ ಇದು ಅನ್ವಯ ಆಗ್ತಾ ಇಲ್ಲ, ತಮಿಳುನಾಡದಲ್ಲಿ ಅನ್ವಯ ಆಗ್ತಾ ಇಲ್ಲ. ತಮಿಳುನಾಡದಲ್ಲಿ ತಮಿಳು ಮಾಧ್ಯಮ ನಡೀತಾ ಇದೆ, ತಮಗೆ ಗೊತ್ತಿದೆ. ತಮಿಳುನಾಡಿನಲ್ಲಿ MBBS ಮತ್ತು ಇಂಜಿನಿಯರಿಂಗ್ ಸಹಿತ ತಮಿಳು ಮಾಧ್ಯಮದಲ್ಲಿ ಕಲ್ತು ಹೊರಗಡೆ ಬಂದಿದ್ದಾರೆ. ಅದು ಆಗ್ತಾ ಇಲ್ಲ, ತಿಕ್ಕಾಟ ಇಲ್ಲ.
ಹಾಂ,
ಬಟ್ ತಿಕ್ಕಾಟ ಅನ್ನೋದಕ್ಕಿಂತ ನಾನು ಏನಂತ ಪ್ರಿಯಾರಿಟೀಸು ಅಂದರೆ ಆದ್ಯತೆಗಳಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾಣಿಸ್ತಾ ಇಲ್ಲ ಅಂತಕ್ಕಂಥದ್ದು ನನಗೆಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ. ಆದ್ಯತೆಯಲ್ಲಿ ಬರಬೇಕು ಅನ್ನೋದು ನಮ್ಮ
ಅಂದ್ರೆ ಗೌರ್ಮೆಂಟ್ ಪರಿಷತ್ತನ್ನ ಕಡೆಗಣಿಸ್ತಾ ಇದೆ ಅಂತ ಅನ್ನಿಸ್ತಿದ್ಯಾ ನಿಮ್ಗೆ?
ಅದಕ್ಕೆ ನಾನು ಹೇಳ್ತಾ ಇರೋದು, ಎಷ್ಟು ಘನತೆ, ಗೌರವ, ವಿಶ್ವಾಸ ತಗೋಬೇಕು ಅಷ್ಟು ತಗೊಂಡಿಲ್ಲ ಅಂತ.
ಅಷ್ಟು ಕೊಡ್ತಾ ಇಲ್ಲ ಅಂತ. ಹಾಂ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.